ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಅಂದರೆ ಹೊಸ ಆರಂಭ, ಹೊಸ ಶಕ್ತಿ, ಹೊಸ ಜೀವನ. ಆದರೆ ಸಂಕ್ರಾಂತಿ ಮುಗಿದ ಮೇಲೆ ಜನರು ಮಾಡುವ ಈ ಮೂರು ತಪ್ಪುಗಳು ನಿಧಾನವಾಗಿ ಆರೋಗ್ಯವನ್ನು ಹಾಳು ಮಾಡುತ್ತೆ, ಹಾಗೆಯೇ ಹಣಕಾಸಿಗೆ ತೊಂದರೆ ಕೊಡುತ್ತದೆ, ಮನಸ್ಸಿನ ಶಾಂತಿ ಕೂಡ ಕಿತ್ತುಕೊಳ್ಳುತ್ತದೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಕೂಡ ನಿಮ್ಮ ಜೀವನದಲ್ಲಿ ಇದೇ ರೀತಿ ತಪ್ಪುಗಳನ್ನು ಮಾಡ್ತಾ ಇದ್ದರೆ ಇವತ್ತೇನೆ ಇದನ್ನು ಸರಿಪಡಿಸಿಕೊಳ್ಳಿ. ಸಂಕ್ರಾಂತಿ ಅಂದರೆ ಸೂರ್ಯ ಉತ್ತರಾಯಣಕ್ಕೆ ಹೋಗುವ ಕಾಲ, ಪ್ರಕೃತಿಯಲ್ಲಿ ಶಕ್ತಿ ಹೆಚ್ಚಾಗುವ ಕಾಲ. ಈ ಸಮಯದಲ್ಲಿ ನಾವು ಮಾಡಬಾರದ ತಪ್ಪುಗಳು ಯಾವುದು ಅಂತ ನೋಡೋಣ. ಸಂಕ್ರಾಂತಿ ನಂತರ ನಾವು ಅತಿಯಾಗಿ ಸಿಹಿಯನ್ನು ತಿನ್ನುವುದು, ಎಳ್ಳು ಉಂಡೆ, ಬೆಲ್ಲ, ತುಪ್ಪ. ಆದರೆ ಇಲ್ಲಿ ಇದನ್ನು ಸೇವಿಸಬಾರ್ದು ಅಂತ ಅಲ್ಲ, ಸರಿಯಾದ ವಿಧಾನದಲ್ಲಿ ಸರಿಯಾದ ಕ್ರಮದಲ್ಲಿ ಇದನ್ನು ಸೇವನೆ ಮಾಡಿದರೆ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದರೆ ಇದನ್ನೇ ನಾವು ಅತಿಯಾಗಿ ಸೇವನೆ ಮಾಡಿದರೆ ಆರೋಗ್ಯಕ್ಕೆ ಹಾನಿಕಾರಕ. ನಾವಿಲ್ಲಿ ಹಬ್ಬದ ದಿನ ಎಳ್ಳು, ಬೆಲ್ಲ, ಸಿಹಿ ಇವನ್ನೆಲ್ಲ ತಿನ್ನುವುದು ಒಳ್ಳೆಯದು. ಆದರೆ ಹಬ್ಬ ಮುಗಿದು ಇನ್ನು 10ರಿಂದ 15 ದಿನಗಳ ಕಾಲ ಇದೇ ರೀತಿ ನಾವು ಸಿಹಿಯನ್ನು ತಿಂತಾನೇ ಇದ್ದರೆ ಇದು ನಮಗೆ ತುಂಬಾ ಆರೋಗ್ಯಕ್ಕೆ ಕಷ್ಟಕರವಾಗುತ್ತದೆ. ಇದರಿಂದ ಜೀರ್ಣಕ್ರಿಯೆಯಲ್ಲಿ ತೊಂದರೆ, ಗ್ಯಾಸ್ಟ್ರೈಟಿಸ್, ತೂಕ ಹೆಚ್ಚಳ, ಹೀಗೆ ಹಲವಾರು ರೀತಿಯ ಆರೋಗ್ಯ ಸಮಸ್ಯೆಗಳು ಕಂಡುಬರುತ್ತದೆ. ಹಾಗಾಗಿ ನಾವಿಲ್ಲಿ ಬೆಳಿಗ್ಗೆನೇ ಖಾಲಿ ಹೊಟ್ಟೆಯಲ್ಲಿ ಬೆಚ್ಚಗಿನ ನೀರು, ರಾತ್ರಿ ಲಘುವಾದ ಊಟ, ಹಾಗೆಯೇ ಸಿಹಿಯನ್ನು ಸ್ವಲ್ಪ ಪ್ರಮಾಣದಲ್ಲಿ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು. ನಂತರ ಎರಡನೆಯದಾಗಿ ನಾವು ಮಾಡುವ ತಪ್ಪು ಅಂದರೆ ಚಳಿ ಹೋಗ್ತಿದೆ ಅಂತ ನಿರ್ಲಕ್ಷ್ಯ ಮಾಡುವುದು. ಇಲ್ಲಿ ನಾವು ಅಂದ್ಕೊಬಿಡ್ತೀವಿ, ಇನ್ನು ಸಂಕ್ರಾಂತಿ ಬಂತು, ಚಳಿ ಹೋಯಿತು, ಇನ್ನೇನು ಬೇಸಿಗೆ ಬಂದೇ ಬಿಡ್ತು ಅಂತ. ಆದರೆ ನಾವು ಮಾಡುವ ತಪ್ಪು ಇಲ್ಲೇ ಆಗಿರುತ್ತದೆ. ಕೋಲ್ಡ್ ಡ್ರಿಂಕ್ಸ್ಗಳ ಮೊರೆ ಹೋಗುವುದು, ಐಸ್ ಕ್ರೀಮ್ ತಿನ್ನೋದು, ಹಾಗೆಯೇ ರಾತ್ರಿ ತಡವಾಗಿ ಊಟ ಮಾಡುವುದು, ಅತಿಯಾದ ಫಾಸ್ಟ್ ಫುಡ್ ತಿನ್ನುವುದು. ಇಲ್ಲಿ ಸಂಕ್ರಾಂತಿ ನಂತರ 40 ದಿನ ನಮ್ಮ ದೇಹ ತುಂಬ ಸಂವೇದನಾಶೀಲವಾಗಿರುತ್ತದೆ. ಹಾಗಾಗಿ ನಾವಿಲ್ಲಿ ಈ ಒಂದಿಷ್ಟು ಕೆಲ ದಿನಗಳಲ್ಲಿ ನಾವು ಅತಿಯಾದ ಕೋಲ್ಡ್ ಡ್ರಿಂಕ್ಸ್ಗಳು, ಐಸ್ ಕ್ರೀಮ್ಗಳು, ತಣ್ಣನೆಯ ಆಹಾರ ಇದನ್ನೆಲ್ಲ ಆದಷ್ಟು ಸೇವನೆಯನ್ನು ಕಡಿಮೆ ಮಾಡಬೇಕು. ಇದರಿಂದ ನಮಗೆ ಉಸಿರಾಟ ತೊಂದರೆ, ಶೀತ, ಕೆಮ್ಮು, ನೆಗಡಿ ಇವೆಲ್ಲ ಬರುತ್ತದೆ. ಹಾಗಾಗಿ ನಮಗೆ ಆರೋಗ್ಯವೇ ಅತಿದೊಡ್ಡ ಶಕ್ತಿಯಾಗಿರುತ್ತದೆ. ಹಾಗಾಗಿ ನಾವು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುತ್ತಾ ಈ ಎರಡು ತಪ್ಪುಗಳನ್ನು ಮಾಡಬಾರದು. ಮೂರನೆಯ ತಪ್ಪು ಅಂತ ಅಂದರೆ ದೇವರ ಪೂಜೆ ಶಿಸ್ತು ಸಂಪೂರ್ಣ ಬಿಟ್ಟು ಬಿಡೋದು. ನಾವಿಲ್ಲಿ ಸಂಕ್ರಾಂತಿ ದಿನ ಮಾತ್ರನೇ ಪೂಜೆ, ದಾನ, ಧರ್ಮ ಇವನ್ನೆಲ್ಲ ಮಾಡ್ತೀವಿ. ನಂತರ ನಾವು ಇದನ್ನೆಲ್ಲ ಮರೆಯೋದ್ರಿಂದನೂ ಕೂಡ ನಮಗೆ ನಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ಮತ್ತು ನಕಾರಾತ್ಮಕ ಭಾವನೆಗಳು ಬರುತ್ತದೆ.
ಇದರಿಂದ ಮನಸ್ಸು ಅಶಾಂತವಾಗುತ್ತದೆ, ಕೋಪ, ಆತಂಕ, ಭಯ ಹೆಚ್ಚಾಗುತ್ತಾ ಹೋಗುತ್ತದೆ. ಹಾಗಾಗಿ ನಾವಿಲ್ಲಿ ಪ್ರತಿನಿತ್ಯ ಸೂರ್ಯ ನಮಸ್ಕಾರ, ಒಳ್ಳೆಯ ಮಾತು, ಒಳ್ಳೆಯ ಚಿಂತನೆ ಇವನ್ನೆಲ್ಲ ಮಾಡಬೇಕು. ಶಿಸ್ತು ಇಲ್ಲದ ಜೀವನ ಗೊಂದಲದ ಜೀವನವಾಗುತ್ತದೆ. ಇಲ್ಲಿ ಸಂಕ್ರಾಂತಿ ಒಂದು ದಿನದ ಹಬ್ಬವಲ್ಲ, ಇದು ನಮ್ಮ ಈ ಒಂದು ಇಡೀ ವರ್ಷದ ಒಂದು ಜೀವನದ ಹಬ್ಬವಾಗಿದೆ. ಹಾಗಾಗಿ ನೀವು ಈ ಸಂಕ್ರಾಂತಿ ನಂತರ ಈ 3 ತಪ್ಪುಗಳನ್ನು ಮಾಡದೆ ಒಳ್ಳೆಯ ಆರೋಗ್ಯಕರ ಜೀವನ ಹಾಗೆಯೇ ಶಿಸ್ತುಬದ್ಧ ಜೀವನವನ್ನು ನಡೆಸುತ್ತಾ ಹೋದರೆ ನಮಗೆ ಜೀವನದಲ್ಲಿ ಖಂಡಿತವಾಗಿಯೂ ಶುಭ ಫಲಗಳು ದೊರೆಯುತ್ತದೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನೆಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಇದನ್ನು ಶೇರ್ ಮಾಡಿ.